ಸ್ಟೆಥೋಸ್ಕೋಪ್ ಹಿಡಿಯುವ ಕೈಯಲ್ಲಿ ಪ್ಲೇಕಾರ್ಡ್, ಬಂಟಿಂಗ್ ಹಿಡಿದು ವೈದ್ಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ದಾವಣಗೆರೆಯ ಜೆಜೆಎಂ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಆಸ್ಪತ್ರೆ ನಮ್ಮನೆ, ನಮಗೆಲ್ಲಿದೆ ರಕ್ಷಣೆ? ನೋ ಸೇಫ್ಟಿ ನೋ ಡ್ಯೂಟಿ, ಅಪರಾಧಿಗೆ ರಕ್ಷಣೆ, ವೈದ್ಯರಿಗೆ ಶೋಷಣೆ, We want justice, ಬೇಕೇ ಬೇಕು, ನ್ಯಾಯ ಬೇಕು. ಈ ಘೋಷಣೆಗಳನ್ನು ವೈದ್ಯ ವಿದ್ಯಾರ್ಥಿಗಳು ಕೂಗಿ ಪ್ರತಿಭಟನೆ ನಡೆಸಿದರು. ಬಾಪೂಜಿ ಆಸ್ಪತ್ರೆಯ ಹೊರ ರೋಗಿಗಳ ವಿಭಾಗದ ಮುಂದೆ ಪ್ರತಿಭಟನೆ ನಡೆಸಿದ ವೈದ್ಯ ವಿದ್ಯಾರ್ಥಿಗಳು ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ನಡೆಸುವುದಾಗಿ ಘೋಷಣೆ ಕೂಗಿದರು. ವೈದ್ಯ ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆ ನಡೆಸುತ್ತಿರುವುದಕ್ಕೆ ಪ್ರಮುಖ ಕಾರಣ, ಕಳೆದ ಒಂದು ವಾರದ ಹಿಂದೆ ಮಕ್ಕಳ ಆಸ್ಪತ್ರೆ ವಿಭಾಗದಲ್ಲಿ ದಾಖಲಾಗಿದ್ದ ಮಗುವೊಂದು ಮೃತಪಟ್ಟಿದ್ದರಿಂದ ಮಗುವಿನ ತಂದೆ ಡ್ಯೂಟಿ ಡಾಕ್ಟರ್ ಮೇಲೆ ತೀವ್ರ ತೆರನಾದ ಹಲ್ಲೆ ನಡೆಸಿದ್ದರು. ಹಲ್ಲೆಯಿಂದ ಡಾಕ್ಟರ್ಗೆ ಸಣ್ಣ ಪುಟ್ಟ ಗಾಯ ಕೂಡ ಆಗಿದ್ದು, ಡಾಕ್ಟರ್ ದೂರಿನ ಮೇರೆಗೆ ಹಲ್ಲೆ ನಡೆಸಿದ್ದ ವ್ಯಕ್ತಿಯನ್ನು ಬಂಧಿಸಿದ ಪೊಲೀಸರು ಜೈಲಿಗೂ ಕಳಿಸಿದ್ದರು. ಹಲ್ಲೆ ನಡೆಸಿದ ಆರೋಪಿಯು ಜಾಮೀನಿನ ಮೇಲೆ ಬಿಡುಗಡೆಯಾದ ಸುದ್ದಿ ತಿಳಿದು ವೈದ್ಯ ವಿದ್ಯಾರ್ಥಿಗಳು ಆಸ್ಪತ್ರೆ ಮುಂದೆ ದಿಢೀರ್ ಪ್ರತಿಭಟನೆ ನಡೆಸಿದರು. ಹಲ್ಲೆ ನಡೆಸಿದ ಆರೋಪಿಗೆ ಕಠಿಣ ಶಿಕ್ಷೆಯಾಗಬೇಕೆಂಬುದು ವೈದ್ಯ ವಿದ್ಯಾರ್ಥಿಗಳ ಪ್ರಮುಖ ಬೇಡಿಕೆಯಾಗಿದೆ. ಆಸ್ಪತ್ರೆಯಲ್ಲಿ ನಮಗೆ ಸೇಫ್ಟಿ ಬೇಕು, ಇದಕ್ಕೆ ಕಾಲೇಜಿನವರು ವ್ಯವಸ್ಥೆ ಮಾಡಬೇಕು. ನಾವು ಪ್ರತಿದಿನ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ಪ್ರತಿಭಟನೆ ಮುಂದುವರಿಸುವುದಾಗಿ ವೈದ್ಯ ವಿದ್ಯಾರ್ಥಿಗಳು ಒಮ್ಮತದ ತೀರ್ಮಾನ ಕೈಗೊಂಡಿದ್ದಾರೆ. 900 ವಿದ್ಯಾರ್ಥಿಗಳಲ್ಲಿ 100 ಜನ ಮಾತ್ರ ತುರ್ತು ಚಿಕಿತ್ಸೆಗೆ ಹೋಗಬೇಕು. ಉಳಿದವರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ವೈದ್ಯ ವಿದ್ಯಾರ್ಥಿ ಸಂಘಟಕರು ಕರೆ ನೀಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಪ್ರತಿಭಟನೆ ನಿರತ ಸ್ಥಳಕ್ಕೆ ಭೇಟಿ ನೀಡಿ ವೈದ್ಯ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿತ್ತು.
ಅಪರಾಧಿಗೆ ರಕ್ಷಣೆ, ಅಪರಾಧಿಗೆ ರಕ್ಷಣೆ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ನಮ್ಮನೆ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. No safety, no safety. We want justice. We want justice. ಆಸ್ಪತ್ರೆ ನಮ್ಮನೆ, ಆಸ್ಪತ್ರೆ ನಮ್ಮನೆ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. No safety, no safety.
ಬೇಕೇ ಬೇಕು, ಬೇಕೇ ಬೇಕು. ಆಸ್ಪತ್ರೆ ನಮ್ಮನೆ, ಆಸ್ಪತ್ರೆ ನಮ್ಮನೆ. ಬೇಕೇ ಬೇಕು, ಬೇಕೇ ಬೇಕು.
ಅವ್ರ ನಂಬರ್ ಒಂಚೂರು ಅವ್ರಂತ ಏನಂತ ಸರಿ.